ಹಾಯ್ ಎಲ್ರಿಗೂ, ಇದು ನಿನ್ನೆಯ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ನಾವು ಇಲ್ಲಿಗೆ ಹೊರಟದ್ದು. ಸೊ ನಾವು ಬಂದಿದ್ದು ಶಾಂತಿಧಾಮ ವೃದ್ಧಾಶ್ರಮಕ್ಕೆ. ಇದು ಇರುವುದು ಹರ್ಕುಲ ಪರಂಗಿಪೇಟೆ ಮಂಗಳೂರಿನಲ್ಲಿ. ಪ್ರತಿ ವರ್ಷ ಗಾಂಧಿ ಜಯಂತಿಯಂದು ನಮ್ಮ ಉಪಾಸನ ತಂಡ ಎಲ್ಡರ್ಸ್ ಡೇ ಸೆಲೆಬ್ರೇಷನ್ ಮಾಡುತ್ತೇವೆ. ಸೊ ಯಾವ ರೀತಿ ಅಂದರೆ ನೀವು ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಪ್ರತಿ ವರ್ಷವೂ ಇದು ನಡೀತದೆ. ಅಂದರೆ 10 ವರ್ಷದಿಂದನೂ ಇದು ನಡೀತಾ ಬಂದಿದೆ. ಸೊ ನನಗೆ ಇದು ಮೊದಲಿನ ಸಲ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಇಲ್ಲಿ ಉಪಾಸನ ತಂಡಕ್ಕೆ ಸೇರಿ ಒಂದು 5 ತಿಂಗಳಾದದಷ್ಟೇ. ಹಾಗಾಗಿ ಇದು ನನಗೆ ಮೊದಲನೇ ಸಲ. ಸೊ ನಾನು ಇಲ್ಲಿ ಬಂದು ತುಂಬ ಖುಷಿಯಾಯಿತು. ಸೊ ಯಾವ ರೀತಿ ಇಲ್ಲಿ ನೋಡಿ, ಮೊದಲಿಗೆ ಬಂದ ತಕ್ಷಣ ಇಲ್ಲಿ ಹತ್ತಿರದಲ್ಲಿ ಆಶ್ರಮದೊಂದು ದೇವಸ್ಥಾನ ಇತ್ತು. ಅಲ್ಲಿ ಮೊದಲಿಗೆ ಭಜನೆ, ಆಮೇಲೆ ಪೂಜೆ ಎಲ್ಲ ಇತ್ತು. ಸೊ ದೀಪ ಬೆಳಗಿಸಿಕೊಂಡು ಮುಂದಿನ ಕಾರ್ಯಕ್ರಮವನ್ನು ನಡೆಸಿದ್ದು.
ತಾಕತ್ತು ನಮಗೆ ದೇವರು ಕೊಟ್ಟಿದ್ದಾರೆ. ಅದರ ಪ್ರಕಾರ ಕಳೆದ ಒಂದು 10 ವರ್ಷದಿಂದ ಪ್ರತಿ ವರ್ಷ ನಾವಿದು ಗಾಂಧಿ ಜಯಂತಿ ದಿನ ಎಲ್ಡರ್ಸ್ ಡೇ ಅಂತ ಹೇಳ್ತೇವೆ ನಾವು ಆಚರಿಸುವಂಥದ್ದು. ಸೊ ಆ ದಿನ ನಮಗೆ ಯಾವುದಾದ್ರೂ ಆಶ್ರಮಗಳಿಗೆ ಹೇಳುವುದಕ್ಕಿಂತ ಜಾಸ್ತಿ ಆಸರೆಯ ತಾಣ ಅಂತ ಹೇಳ್ಬೋದು ಹಿರಿಯರದ್ದು. ಸೊ ಅಲ್ಲಿಗೆ ಹೋಗಿ ಅವರ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರಿಗೆ ಏನಾದರೂ ಒಂದು ಕೊಡಬೇಕು ಹೇಳುವ ಆಲೋಚನೆಯನ್ನು ಇಟ್ಕೊಂಡು ಈ ವರ್ಷ ನಮ್ಮದು 10ನೇ ವರ್ಷ, ಪ್ರತಿ ವರ್ಷ ಮಾಡ್ತೇವೆ ನಾವು. ಸೊ ಈ ಸಲ ನಾವು ನಿಮ್ಮ ಪರಿಚಯದಿಂದ ಈ ಆಶ್ರಮಕ್ಕೆ ಬರ್ತಾ ಇದ್ದೇವೆ. ಅದರಲ್ಲೂ ಇಲ್ಲಿ ಯಾವುದು ಕೂಡ ನಾನು ಮಾಡುದಂತ ಏನಿಲ್ಲ, ನಮ್ಮ ಏನು ಪ್ರೇಯರಲ್ಲಿದ್ದರೂ ಅದು ಟೀಮ್ ಉಪಾಸನ ಅಂದರೆ ಎಲ್ಲರೂ ಸೇರಿಕೊಂಡು ಮಾಡಿರುವ ಕಾರಣ ನನ್ನದೊಬ್ಬಳದ್ದು ಏನಿಲ್ಲ ಇದರಲ್ಲಿ. ಸೊ ನೀವೇನೇ ಪ್ರೇಯರ್ ಮಾಡಿದರೆ ನಮ್ಮ ಇಡೀ ಟೀಮ್ ಉಪಾಸನದ ಮೆಂಬರ್ಸಿಗೆ ತಲುಪಬೇಕು ಹೇಳೋದು ನನ್ನದೊಂದು ಮನಸ್ಸಲ್ಲಿರುವ ಆಸೆ ಅಷ್ಟೇ.
ಇಲ್ಲ. ಆಯ್ತು. ವಿಶೇಷವಾದ ಸ್ಥಳ ಸಾನ್ನಿಧ್ಯಗಳು ಮತ್ತೆ ರಾಜರಾಜೇಶ್ವರ ನಿಮ್ಮೊಡ್ಡಿ ಒಂದು ಅಂಚನೆ ಈ ಮಣ್ಣದ ಅಧಿಪತಿಯನ ಗುಳಿಗರಾಜನ ಒಂದು ಅಂಚನೆ ಕ್ಷೇತ್ರದ ಸಾನ್ನಿಧ್ಯರು ಶನೀಶ್ವರಿ ಅಂಚನೆ ಮಹಾದೇವ ಯೋಗ್ಯ ಅಲ್ಲ, ಭಾಗ್ಯ ಅಲ್ಲ, ಆರೋಗ್ಯ ಅಲ್ಲ, ಶಕ್ತಿ ಇಲ್ಲ ಕೊಂದು ನಡಪಾದ ಪ್ರಾರ್ಥನೆ.
ಇದೆಯಾ?
ಅದೇ ಒಂದು ನಮಸ್ಕಾರ ಮಾಡಿ.
ನೀವು ಅಡ್ಡ ಬೀಳುವ ಜನಕ್ಕೆ ಬೀಳುವ.
ಸರ್, ಇದು ಗ್ರಾಸರೀಸ್.
ಅದು ಮೇಲೆ ಕೊಡು, ಒಟ್ಟಿಗೆ ಕೊಡು. ಅದು ಮತ್ತೆ
ಆಕ್ಚುಲಿ ಏನ್ ಮಾಡಿ ಗೊತ್ತಾ, ನನ್ನದೊಂದು ರಿಕ್ವೆಸ್ಟ್, ಕ್ಯೂ ಅಲ್ಲಿ ಬನ್ನಿ. ಹೌದು, ಅದೆಲ್ಲ ಮೇಲೆ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಏನಂತ ಅಂದರೆ ಎಲ್ಡರ್ಸ್ ಡೇ ಅಂತ ಸೆಲೆಬ್ರೇಷನ್ ಮಾಡೋದು ಗಾಂಧಿ ಜಯಂತಿ ದಿನ. ಪ್ರತಿ ವರ್ಷವೂ ಟೀಚರು ಪ್ರತಿಯೊಂದು ಆಶ್ರಮಕ್ಕೂ ಉಪಾಸನ ತಂಡದಿಂದ ಹೀಗೆ ಸಹಾಯ ಹೆಲ್ಪ್ ಮಾಡ್ತಾರೆ. ಸೊ ಇದನ್ನು ನಾನು ವೀಡಿಯೋ ಮಾಡಿ ಹಾಕ್ತಿದ್ದೇನೆಂದರೆ ಯಾರಿಗೂ ಇದನ್ನು ತೋರಿಕೆ ಅಂತ ಅನ್ಕೋಬೇಡಿ. ಇದೇನೆಂದರೆ ಇನ್ನೊಬ್ಬರಿಗೂ ತಿಳಿಯಲಿ ಅಂತ. ಅಂದರೆ ಇಲ್ಲಿ ಒಂದು ಆಶ್ರಮ ಉಂಟು, ಯಾರಿಗಾದರೂ ಸಹಾಯ ಮಾಡುವ ಮನಸ್ಸಿದ್ದರೆ ಹೋಗಿ ಸಹಾಯ ಮಾಡ್ಬೋದು ಅವರಿಗೂ. ಸೊ ಅವರು ಏನು ವಿಡಿಯೋ ಮಾಡಬಾರ್ದು ಹಾಗೆಲ್ಲ ಹೇಳಿಲ್ಲ, ಯಾಕೆಂದರೆ ಅವರು ಸೋಷಿಯಲಲ್ಲಿ ಹಾಕಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಪ್ರತಿಯೊಬ್ಬರಿಗೊಂದು ಮನಸ್ಸಿರ್ತದಲ್ಲ ಏನಾದರೂ ಸಹಾಯ ಮಾಡಬೇಕಂತ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಿದ್ದೇನೆ. ಅಂದರೆ ಹೆಲ್ಪ್ ಮಾಡುವ ಮನಸ್ಸಿದ್ದರೆ ಅಲ್ಲಿ ಆಶ್ರಮ ಇದೆ, ಹೋಗಿ ಹೆಲ್ಪ್ ಮಾಡಿ ಅಂತ ಅಷ್ಟೇ. ಸೊ ನಾವು ಹೆಲ್ಪ್ ಮಾಡಿದ್ದನ್ನು ಇನ್ನೊಬ್ಬರು ನೋಡಿದರೆ ಅವರಿಗೂ ಒಂದು ಏನಾದರೂ ಕೊಡಬೇಕಂತ ಮನಸ್ಸಿದ್ದರೆ ಹೋಗಿ ಖಂಡಿತವಾಗಲೂ ಇಲ್ಲಿ ಹೆಲ್ಪ್ ಮಾಡ್ಬೋದು. ಸೊ ನಾನು ಅಡ್ರೆಸ್ ನಂಬರ್ಸ್ ಎಲ್ಲ ನಾನು ಕೊನೆಯಲ್ಲಿ ಇದರಲ್ಲಿ ಹಾಕ್ತೇನೆ. ಸೊ ನಾವು ಹೇಗೆ ಇಲ್ಲಿ ಆಶ್ರಮದಲ್ಲಿ ದಿನವನ್ನು ಸ್ಪೆಂಡ್ ಮಾಡಿದೆ ಅಂತ ನೀವು ನೋಡ್ಬೋದು. ಸೊ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ಕೇಳ್ತೇನೆ. ಓಕೆ, ನೋಡಿ.
ಈಗ ಯಾರೆಲ್ಲ ಕೊಡ್ಲಿಲ್ಲ?
ಒಂದು ಅವರಿಗೆ ಕೊಟ್ಟು ಬಿಡಿ, ಅಲ್ಲಿ ಯಾರು ಕೊಡ್ಲಿಲ್ಲ ಕೊಡು.
ಜೀವಿತ, ಜೀವಿತ ಅವ್ರು ಕೂತ್ಕೊಳ್ಳಿ. ಜೀವಿತ,
ಅವರಿಗೆ ಕೊಡ್ಬೇಕು.
ಜೀವಿತ ಇಲ್ಲಿ.
ಇದು ನಮ್ಮ ಕಣ ಮಾಮನ ಮನ ಚಪ್ಪಲೇನ.
ಇಲ್ಲಿ ನಿಲ್ಲಿ, ಇಲ್ಲಿ ನಿಲ್ಲಿ, ಸ್ವಲ್ಪ ಇಲ್ಲಿ ನಿಲ್ಲಿ. ಚಿಕ್ಕ ಚಿಕ್ಕ ಅಲ್ಲ, ಫೋಟೋ. ನಿಲ್ಲಿ, ಒಂದು ನಿಮಿಷ ನಿಲ್ಲಿ.
ಒಂದು ನಿಮಿಷ ಮಾತಾಡ್ತಾರಂತೆಯ. ನಿಮ್ಮ ಟೀಚರ್ ಹೊಗಳ್ತಾರೆ ಮಾರಾಯ್ತಿ ಈಗ.
ನೀವು ಒಂದು ಫೋಟೋ ತೆಗಿತಾರಂತಾನೆ ಹೋಗುದಾ?
ಆಗ ಬೇಗ ನಿಲ್ಬೋದು ಅಂತ ಅದಕ್ಕೆ ನಾನು ಹೇಳಿದ್ದು.
ಸರಿ, ಅಲ್ಲ ಈಗ ಬೇಡ, ಮತ್ತೆ ತೆಗೆಯುವ. ಸ್ವಲ್ಪ ಒಂದು 2 ನಿಮಿಷ ಮಾತಾಡುವ, ಆಗ್ಬೋದಲ್ಲ? ಹರಿ ಓಂ, ಹರಿ ಓಂ.
ಹರಿ ಓಂ.
ಎಲ್ಲರೂ ಹೇಳಿಲ್ಲ ಹರಿ ಓಂ.
ಹರಿ ಓಂ.
ಫೈನ್. ಈ ಬಂದಿರತಕ್ಕಂಥ ಎಲ್ಲ ಟೀಮ್ ಉಪಾಸನ ತಂಡಕ್ಕೆ, ಮಡಿಲು ತಂಡ ಪಡಿಲು, ನಮಗೆ ಒಂದು ಒಳ್ಳೆಯ ಒಂದು ಸಹ ತಂಡ ನಮಗೆ ಸಿಕ್ಕಿದೆ.
ಹೇಗೋ ಒಂದು ಅನಿರೀಕ್ಷಿತವಾಗಿ ನಮಗೆ ಅಕ್ಕೊಂದು ಪರಿಚಯ ಆಯಿತು. ನಾವು ಆ ದಿವಸ ಹೋಗ್ಬೇಕಿದ್ರೆ ನಮಗೆ ಕೂಡ ಸ್ವಲ್ಪ ಬೆಡ್ಶೀಟ್ ಕೊಡ್ತಾರೆ ಅಂತೆ, ನೀವು ನಮಗೆ ಸಹ ಕೊಡ್ಬೋದು ಅಂತ, ಖಂಡಿತ ಬನ್ನಿ ಅಂತ ಹೇಳಿದರು. ತಕ್ಷಣ ಓಡಿ ಹೋಗಿದೆ ನಿಮ್ಮ ಅದಕ್ಕೆ ಬಂದು ನಮಗೆಲ್ಲ ಪರಿಚಯ ಆಯಿತು ಆ ದಿವಸ ಎಲ್ಲ. ಆ ನಂತರ ಎಲ್ಲ ಸ್ವಲ್ಪ ಮಾತುಕತೆ, ನಾವು ಫೋಟೋದಲ್ಲಿ ಆಚೆ ಈಚೆ ಮಾಡುವ ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಕಳಿಸು, ನಿಮ್ಮ ನಮಗೆ ಹಾಗೆ ನಾವು ತುಂಬ ಎರಡು ತಂಡದವರು ತುಂಬ ಹತ್ತಿರ ಆಗಿದ್ದೇವೆ. ಭಾಳ ಸಂತೋಷ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಬ್ಬರು ಕೂಡ ಜಂಟಿಯಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ. ನಿಮಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ನಾನು ಸ್ವಾಗತ ಬಯಸ್ತೇನೆ. ಮೊದಲಾಗಿ ನಾವು ಸ್ವಲ್ಪ ಪರಿಚಯ ಮಾಡಬೇಕಾಗ್ತದೆ. ಅಕ್ಕ ಕೇಳಿದ್ರು ನಮಗೆ ಯಾರ್ದು ಕೂಡ ಪರಿಚಯ ಇಲ್ಲ ಹೇಗೆ ಅಂತ. ಈಗ ಒಬ್ಬೊಬ್ಬರೇ ಒಂದು ಪರಿಚಯ, ಸರಳವಾಗಿ ಪರಿಚಯ. ಅಕ್ಕ ಹೇಳಿ.
ನಾನು ಪುಷ್ಪಲತಾ ಅಂತ ಮಡಿಲು ಸೇವಾ ತಂಡದ ಗೌರವಾಧ್ಯಕ್ಷರಾಗಿದ್ದೇನೆ. ವೃತ್ತಿಯಲ್ಲಿ ನಾನು LICಯಲ್ಲಿ ಏಜೆಂಟ್ ಟ್ರೈನಿಂಗ್ ಸೆಂಟರ್ನ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆಗಿದ್ದೇನೆ. ರಿಟೈರ್ ಆಗಿ 12 ವರ್ಷ ಆಯಿತು.
ಸರಿ, ಅಕ್ಕ ಹೇಳಿ.
ನಾನು ಉಷಾ ವಿಶ್ವನಾಥ್ ಅಂತ, ಮರೋಡಿಯಲ್ಲಿ ಮಡಿಲು ಸೇವಾ ತಂಡದ ಉಪಾಧ್ಯಕ್ಷ ಆಗಿದ್ದೇನೆ. ಸೊ ವೃತ್ತಿಯಲ್ಲಿ ನಾನು ಕೂಡ NSPCL assistant manager ಆಗಿದ್ದೆ. ಸೊ ಈಗ ಅಷ್ಟೇ, ಈಗ ಇದರಲ್ಲಿ ಸೇವೆ ಮಾಡ್ತಾ ಖುಷಿ ಖುಷಿಯಾಗಿದ್ದೆ.
ಸರಿ, ಅಕ್ಕ ಹೇಳಿ.
ನನ್ನ ಪರಿಚಯ ಉಂಟು.
ನಮಗಿಲ್ಲ, ಅವರಿಗಿಲ್ಲ, ಅವರಿಗಿಲ್ಲ.
ನಾನು ಪ್ರತೀಕ್ಷಾ ಪ್ರಭು ಅಂತ ಮೇಡಮ್. ನಾನು dance choreographer. Team Upasana dance ಅಕಾಡೆಮಿಯನ್ನು ಕಳೆದ ಒಂದು 10 ವರ್ಷಗಳಿಂದ ನಡೆಸಿಕೊಂಡು ಬರ್ತಿದ್ದೇನೆ.
ಹರಿ ಓಂ. ನನ್ನ ಹೆಸರು ಬಾಲು ಅಂತ. ನಾನು ಮಡಿಲು ಸೇವಾ ತಂಡದ ಕಾರ್ಯದರ್ಶಿಯಾಗಿ ಕಾರ್ಯ ಮಾಡ್ತಾ ಇದ್ದೇನೆ. ಹೀಗೆ ಹವ್ಯಾಸ ಅಂತ ಹೇಳಿದರೆ ಕೆಲಸ ಇಲ್ಲ, ಈಗ ರಿಟೈರ್ಡ್ ಆಗಿದ್ದೇನೆ. ಹೀಗೆ ಸೇವೆ ಮಾಡುವಂಥದ್ದು, ಬೇರೆ ಬೇರೆ ಆಶ್ರಮದಲ್ಲಿ ಸೇವೆ ಮಾಡುವಂಥದ್ದು, ಹಾಗೆ ಆ ಥರದ ಕೆಲಸ. ಹರಿ.
ಹರಿ ಓಂ. ನನ್ನ ಹೆಸರು ಗಜೇಂದ್ರ ಪೂಜಾರಿ. ನಾನು ಮಡಿಲು ಸೇವಾ ತಂಡದ ಅಧ್ಯಕ್ಷನಾಗಿದ್ದೇನೆ. ನಾನು ಬಟ್ಟೆ ವ್ಯಾಪಾರ, ಚಿಕ್ಕದೊಂದು ಬಟ್ಟೆ ವ್ಯಾಪಾರದಲ್ಲಿದ್ದೇನೆ. ಈಗ ರಿಟೈರ್ಡ್ ಆಗಿಲ್ಲ. ನಮ್ಮದು ಹವ್ಯಾಸ ಅಂದರೆ ನಮಗೆ ಇಡೀ ವಾರದಲ್ಲಿ ಏನಾದರೂ ಒಂದು ಕಾರ್ಯಕ್ರಮಗಳು ಮಾಡುವಂಥದ್ದೇ ಒಂದು ಹವ್ಯಾಸ. ಎಲ್ಲಿ ಎಲ್ಲಿ ಇಂಥ ಸಿಗ್ತದೆ ಅಂತೇಳಿ ನಾವು ಹುಡುಕ್ತಾ ಇದ್ದೇವೆ. ಅಲ್ಲಿ ಹೋಗುವಂಥದ್ದೊಂದು, ಎಲ್ಲರನ್ನು ಸೇರಿಸುವಂಥದ್ದು, ಎಲ್ಲರಿಗೆ ಪ್ರೀತಿ ಕೊಡುವಂಥದ್ದು. ನಾವು ಹೇಳುವಂಥದ್ದು ಇದಲ್ಲ, ಯಾವುದು ಅವರಿಗೆ ತಿಂಡಿ ಕೊಡೋದಲ್ಲ, ನಾವು ಅವರಿಗೆ ಪ್ರೀತಿ ಕೊಡೋದು ಅಂತ. ಈಗ ಮತ್ತೆ ಅವ್ರು ತಿಂಡಿ ಸಿಗ್ತದೆ ಹಿಂದುಗಡೆಯಿಂದ. ನಾವು ಪ್ರೀತಿ ಕೊಟ್ಟವರನ್ನು ನಮ್ಮ ಸೈಡಿಗೆ ಬರುವ ಹಾಗೆ ಮಾಡುವಂಥದ್ದು ಅದು ನಮ್ಮದು ಒಂದು ಹವ್ಯಾಸ. ಹರಿ ಓಂ.
ಸರಿ ಅಕ್ಕ ಹೇಳಿ, ಹೇಳಿ, ಬೇಗ ಬೇಗ ಹೇಳಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಪರಿಚಯ ಬೇಗ ಬೇಗ ಹೇಳಿ.
ನಿಮ್ಮ ಹೆಸರು.
ನಾನು ಪೂರ್ಣಿಮಾ ಶೆಣೈ. ನಾನು ಕೆನರಾ ಬ್ಯಾಂಕಲ್ಲಿದ್ದು ರಿಟೈರ್ ಆಗಿದ್ದೇನೆ. ಈಗ ಇವರ ವಿದ್ಯಾರ್ಥಿ.
ಒಟ್ಟಿಗೆ ವಿದ್ಯಾರ್ಥಿ ಹೇಗಾಗ್ತದೆ ಅಂತ ನಿಮ್ಮ ಹತ್ರ ಕೇಳಬೇಕಂತಲ್ಲ, ಇಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮುಖದಲ್ಲಿ ನೋಡುವಾಗ ಗೊತ್ತಾಗ್ತದೆ. ಎಲ್ಲ ನಗು ನಗುತ್ತಾ ಲವಲವಿಕೆಯಿಂದ ನೀವು ಇದ್ದೀರಿ. ಹಾಗಾಗಿ
ಇಲ್ಲ, ಒಂದೆರಡು ಮಾತು ಹೇಳಬೇಕು ಅವರಿಗೆ. ಕೇಳಿ ಕೇಳಿ ಬೋರ್ ಆಗಿರ್ಬೋದು, ಆದರೆ ನಿಮಗೆ ಹೇಳಬೇಕು. ನಾನಿವತ್ತಿಲ್ಲಿ ನಿಂತಿದ್ದೇನೆ ಹೇಳಿದ್ರೆ ಅವರು ಮಾಡುವ ಸಪೋರ್ಟ್. ನೀವು ಕೇಳಿದ್ರಿ ಇದು ಯಾಕೆ ಇವತ್ತು ಕೊಟ್ರಿ ಅಂತ. ಒಂದು ಟೈಮಲ್ಲಿ ನಾನು ತುಂಬ ಕಷ್ಟದಲ್ಲಿರುವಾಗ ನನಗೆ ಆ ಕಷ್ಟದ ಅನುಭವ ಗೊತ್ತುಂಟು, ಎಷ್ಟು ಯಾವುದು ಯಾವಾಗ ತಗೊಳ್ಬೇಕಾದ್ರೆ ಎಷ್ಟು ಅದೊಂದು ಹಣದ ವ್ಯಾಲ್ಯೂ ಇರ್ತದೆ ಹೇಳಿ. ಆ ಟೈಮಲ್ಲಿ ನಾನೊಂದು ಆಶ್ರಮಕ್ಕೆ ಹೋದಾಗ ಅಲ್ಲಿ ಪಾಪ ಒಂದು ಐಟಮಿಗೆ ಅವ್ರು ಕೇಳಿದಾಗ ನನ್ನ ನಿಜ ಹಣವೇ ಇರಲಿಲ್ಲ. ಆದರೆ ನನ್ನ ಮನಸ್ಸಿನ ಭಾವನೆ ಇತ್ತು, ನನಗೆ ಹೆಲ್ಪ್ ಮಾಡಬೇಕು ಒಂದಲ್ಲ ಒಂದು ದಿನ ಹಣ ಇದ್ದಾಗ. ಹಾಗೆ ನಮ್ಮ ಉಪಾಸನದಲ್ಲಿ ಸೇರಿದಾಗ ನಾನೊಂದು ಮನಸ್ಸಲ್ಲಿಟ್ಟೆ. ಆಗ ಇವ್ರು ಯಾರು ಇರಲಿಲ್ಲ ಸ್ಟೂಡೆಂಟ್ಸ್. ಆಗ ನಮ್ಮ ಸ್ಟೂಡೆಂಟ್ ಬೇರೆ ಇದ್ರು, ಒಬ್ರು ಗೀತಾ ಮಲ್ಯ ಮಾತ್ರ ಇದ್ದದ್ದು, ಮತ್ತೆ ರೇಷ್ಮಾ ದೀಪಿ ಸಹ ಆ ಟೈಮಲ್ಲಿ ಇರಲಿಲ್ಲ. ಆಗ ನಾನು ಹೇಳಿದೆ 100 100 ರೂಪಾಯಿ ಹಾಕುವನ ನಾವು, 100 ರೂಪಾಯಿ ಹಾಕಿ 1500 ಒಟ್ಟು ಮಾಡಿದ್ವಿ. ಆ 1500 ಆಗೆಲ್ಲ ಬೆಲೆ ಕಮ್ಮಿ ಇತ್ತು.
ಟವೆಲ್ ಎಲ್ಲ ತಕೊಂಡ್ವಿ. ಹಾಗೆ ಮಾಡ್ತಾ ಮಾಡ್ತಾ ನನ್ಗಾಗ ಗೊತ್ತಾಯ್ತು, ಓಕೆ, ನನ್ಗೆ ಒಬ್ಬಳಿಗೆ 1,500 ಕೊಟ್ಟು ಒಂದು ಆಶ್ರಮಕ್ಕೆ ಬರದಿದ್ರೆ ಏನಾಯ್ತು, 15 ಜನರನ್ನು ಒಟ್ಟು ಮಾಡಿಕೊಂಡು ಬರಬಹುದು ಹೇಳುವ ಆ ಒಂದು ಕಾನ್ಸೆಪ್ಟ್ ನನ್ನ ಮೈಂಡಲ್ಲಿ ಕೂತು, ಆ ನಂತರ ನಮ್ಮಲ್ಲಿ ಕ್ಲಾಸಲ್ಲಿ ಈಗ ಹಾಕಿ ಎಲ್ಲರೂ ಎಲ್ಲರೂ ಎಷ್ಟಾಗ್ತದಷ್ಟು ನಮ್ಮದು ಶೇರಿಂಗ್.
ವೆರಿ ಗುಡ್, ಫೈನ್.
ಅದು ಸಹ ಈ ಸಲ ಆ್ಯಕ್ಚುಲಿ ನಾನು ಸ್ಪಾನ್ಸರ್ ತಗೊಳ್ಳೋದಿಲ್ಲ. ಈ ವರ್ಷದಿಂದ ಒಬ್ಬರು ಸ್ಪಾನ್ಸರ್ ಈ ಸಲ ಚಿಲ್ಡ್ರನ್ಸ್ ಡೇಗೆ ಒಬ್ಬೊಬ್ಬರು ಸ್ಪಾನ್ಸರ್ ಮಾಡ್ತೇವೆ ಹೇಳಿದ್ದಾರೆ. ಆದರೂ ನಾವು ಕೊಡ್ತಾರೆ ಅಂತ ನಾನು ಯಾರ್ದು ತಗೊಳ್ಳೋದಿಲ್ಲ. ಯಾಕಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಮಾತ್ರ ತಗೊಳ್ಬೇಕು. ನಾವು ಅನ್ಕೊಳ್ತೇವೆ ನಮ್ಮನ್ನು ಯಾರು ನೋಡ್ತಾರಾ ಇಲ್ವಾ ಅಂತೇಳಿ, ಆದ್ರೆ ದೇವರಂತ ಒಬ್ರು ಇದ್ದಾರೆ. ನಾವೇನು ಮಾಡುವ ಕಾರ್ಯಗಳನ್ನ ದೇವರು ನೋಡ್ತಾರೆ ಹೇಳುದು ನನ್ನದೊಂದು ಮನಸ್ಸು.
ಖಂಡಿತ
ನಮ್ಗೆ ಏನೇ ನಾವು ಎದುರಲ್ಲಿ ಹೇಳ್ಬೋದು, ಸತ್ಯವ ಸುಳ್ಳ, ಆದ್ರೆ ಆ ದೇವರಿಗೆ ಪ್ರತಿಯೊಂದು ಗೊತ್ತಿರ್ತದೆ.
ಗೊತ್ತಿರ್ತದೆ, ಸತ್ಯ ಗೊತ್ತಿರ್ತದೆ.
ಅವನ ಎದುರು ಹೋಗಿ ನಿಲ್ಲುವಾಗ ತಲೆ ಮೇಲೆ ಮಾಡಿ ನಿಲ್ಬೇಕು ಅಂತ ಹೇಳುದೊಂದು ಮನಸ್ಸಲ್ಲಿ ಇಟ್ಟುಕೊಂಡು ಈ ಸಲ ಸಹ ಹಾಗೆ ನಿಮ್ಗೆ ಹೇಳಬೇಕು. ನೈಟಿಯನ್ನು ಇವರೊಬ್ಬರು ಫ್ರೆಂಡ್ ಇದ್ದಾರೆ ಅಮೆರಿಕಾದಲ್ಲಿ, ಸೊ ಅವರು ಇವರಿಗೆ ಪೇಮೆಂಟ್ ಮಾಡಿದ್ರು. ಆಕ್ಚುಲಿ ಈ ನೈಟಿಯ ವಿಚಾರ 2 ತಿಂಗಳ ಮುಂಚೆ ಆಗಿತ್ತು, ಇದು ನಿಮಗೆ ಸಹ ಗೊತ್ತಿಲ್ಲ. ಅವರು ನನಗೆ ಕಾಲ್ ಮಾಡಿದ್ರು, ಒಂದು ಆಶ್ರಮಕ್ಕೆ ಏನಾದರೂ ಕೊಡಬೇಕು ಅಂತ. ನಾನು ಹೇಳಿದ ಆಯ್ತು ಅಕ್ಕ ಅಂತೇಳಿ ನಾನು ತಕೊಂಡೆಲ್ಲ ಇಟ್ಟು ಎಲ್ಲ ಮಾಡಿದ್ದೆ. ಆದ್ರೆ ಇವರಿಗೆ ನನ್ನ ಮನಸ್ಸಲ್ಲೇನು, ಹಣ ಕೊಟ್ಟವರು ನನಗೆ ನನ್ನ ಜೊತೆ ಬರಬೇಕು, ನಂದು ಅದೊಂದು ಕಂಡೀಷನ್.
ಹ್ಮ್ ಹ್ಮ್
ಯಾಕೆ ನಾನು ಹೋಗಿ ದೊಡ್ಡ ಜನರಾಗಿ ಹೋಗಿ ಫೋಟೋ ತೆಗೆದು ಅದು ವಿಷಯ ದೊಡ್ಡದಲ್ಲ, ನಿಮ್ಮ ಕೈಯಿಂದ ನೀವು ಕೊಡಬೇಕು ಹೇಳುದು ನನ್ನ ಆಸೆ.
ಹೌದು.
ಹಾಗೆ ನಾನು ಇವರಿಗೆ ಎಷ್ಟು ಸಲ, ಒಂದು 10 ಸಲ ಏನ ಹೇಳಿದೆ, ಪೂರ್ಣಿಮಾಕ ಇವತ್ತು ಫ್ರೀ ಇದ್ದೀರಾ, ನಾಳೆ ಫ್ರೀ ಇದ್ದೀರಾ, ಅವರು ಫ್ರೀ ಇರುವಾಗ ನಾನು ಫ್ರೀ ಇಲ್ಲ. ಲಾಸ್ಟ್ ಅದು ಪೆಂಡಿಂಗ್ ಉಳ್ದದ್ದು ಇವತ್ತದು ಆಯ್ತು.
ಇವತ್ತಿಗೆ ಸಮಯ ಕೂಡಿ ಬರಬೇಕು.
ಅದು ನಾನು ಅವರ ಹತ್ರ ಪರ್ಮಿಷನ್ ಕೇಳಿದೆ, ನಾನೆಲ್ಲ ಗ್ರೂಪಿನವರ ಹತ್ರ ಹೇಳ್ತೇನೆ, ಯಾಕೆ ನನಗೆ ಮುಚ್ಚಿಡುವ ಅಭ್ಯಾಸ ಇಲ್ಲ, ಏನಿದ್ರು ಡೈರೆಕ್ಟ್ ಹೇಳುವ ಅಭ್ಯಾಸ. ಆದ ಕಾರಣ ನಾವೆಲ್ಲರೂ ಪರ್ ಹೆಡ್ ಸ್ವಲ್ಪ ಸ್ವಲ್ಪ ಶೇರಿಂಗ್ ಮಾಡಿ ಬರ್ಮೋಡ, ಟವಲ್ಸ್, ಅದ್ರಲ್ಲಿ ಏನು ನನಗೆ ಹಣ ಬಂದಿದೆ ಆ ಹಣದ್ದು ಸ್ವಲ್ಪ, ತುಂಬ ತರಲಿಲ್ಲ ಸರ್, ಏನು ಬಜೆಟಲ್ಲಿ 1 ರೂಪಾಯಿ ಇಡದೆ ಎಲ್ಲ ಹಣವನ್ನು ಹಾಕಿ ಗ್ರಾಸರೀಸ್, ತಿಂಡಿ ಎಲ್ಲ ತಂದಿದ್ದೇನೆ.
ನಿಮ್ಮ ದೊಡ್ಡ ಮನಸ್ಸು ಅದು. ವೆರಿ
ಯಾಕಂದ್ರೆ ಇದು ನನ್ನ ಹಣ ಅಲ್ಲ, ಇದು ನಾವು ಮಾಡೋದು, ನಮ್ಮಿಂದ ಮಾಡೋದು. ನನ್ನ ಗ್ರೂಪಿನವರು ಬರಲಿಲ್ಲ ತುಂಬ ಜನ, ಆದರೆ ಅವರದೆಲ್ಲ ಭಾಗತ್ವ ಇದರಲ್ಲಿ ಉಂಟು, ಪ್ರತಿಯೊಬ್ಬರದ್ದು ಉಂಟು.
ಸರಿ. ಇದು ಏನಂತ ಹೇಳಿದ್ರೆ, ತುಂಬ ಜನ ಊಟ ತಿಂಡಿ ಎಲ್ಲ ಕೊಡ್ತಾರೆ ಕೊಡ್ತಾರೆ, ಅಲ್ಲಿ ಇಟ್ಟು ಹೋಗ್ತಾರೆ.
ಹೌದು, ಅದು ನನಗೆ ಮನಸ್ಸಿಲ್ಲ.
ಆದರೆ ನಾವು ಹೇಗೆ ಅಂತ ನಾವು ಪ್ರತಿಯೊಬ್ಬರ ಅವರ ಮುಟ್ಟಿ ಅವರನ್ನು ತಟ್ಟಿ ಎಲ್ಲ ಮಾತಾಡಿ ಎಲ್ಲ ಕೊಡುವಂಥದ್ದು.
ಹೌದು, ಕರೆಕ್ಟ್
ಈಗ ನಿಮಗೆ ಕೂಡ ಅನುಭವ ಆಯಿತು ನೋಡಿ, ಎಷ್ಟು ಖುಷಿ ಖುಷಿ ಪಟ್ಟರು ಅವರೆಲ್ಲ, ಎಷ್ಟು ಆನಂದ ಪಟ್ಟರು, ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರಿ ನೀವೆಲ್ಲ.
ಕರೆಕ್ಟ್.
ತಾಯಿಯವರಿಗೆ ಎಷ್ಟು ಖುಷಿಯಾಗಿರ್ಬೋದು. ಹಾಗೆ ಇನ್ನೊಂದು ವಿಚಾರ ನೀವು ಹೇಳಿದ್ರಿ, ನಾವು ಬೇರೆ ಏನು ಕೇಳುವುದಿಲ್ಲ ಅಂತ. ಆದರೆ ನನ್ನ ಲೆಕ್ಕದಲ್ಲಿ ಅದು ತಪ್ಪು. ಯಾಕೆಂತ ಹೇಳಿದ್ರೆ ಒಬ್ಬರಿಗೆ ಹಣ ಇದೆ, ಅವರಿಗೆ ಸೇವೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ನನಗೇನು ದೊಡ್ಡದು ಕಟ್ಟುವ ಮನಸ್ಸಿಲ್ಲ, ಚಿಕ್ಕದ್ರಲ್ಲಿ ಖುಷಿ ಪಡುವ ಒಂದು ಗ್ರೂಪ್ ಉಂಟು, ಅದಕ್ಕೋಸ್ಕರ.
ಆಯ್ತಾ? ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಾವು ಸಂಪ್ರದಾಯಬದ್ಧವಾಗಿ ಬರ್ತ್ಡೇಯನ್ನು ಅಥವಾ ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ತಾ ಇರ್ತೇವೆ.
ಹೌದು ಹೌದು, ಅದೆಲ್ಲ ಹೇಳ್ತಾ ಇರ್ತೇನೆ ಸರ್. ಹೌದು,
ಆ ಮಾಡಬೇಕಿದ್ರೆ ಅವರು ತುಂಬ ಖುಷಿ. ಈಗ ಅಲ್ಲಿ ನೀವು ಪ್ರಾರ್ಥನೆ ಎಲ್ಲ ನೋಡಿದಿರಲ್ಲ, ಬರ್ತ್ಡೇಯನ್ನು ಕೂಡ ಹಾಗೆ ಆ ಮಗುವನ್ನು ಇಲ್ಲಿ ಕೂತ್ಕೊಳ್ಳಿಸಿ ಹಿಂದೂ ಸಂಪ್ರದಾಯಂತೆ ತಾಯಿಯ ಕಾಯಲ್ಲಿ ಮುಟ್ಟಿ ನಮಸ್ಕಾರ ಮಾಡುವಂಥದ್ದು ಕೇಕ್ ಕಟ್ ಮಾಡ್ಲಿಕ್ಕಿಲ್ಲ, ಕ್ಯಾಂಡಲ್ ಊದ್ಲಿಕ್ಕಿಲ್ಲ.
ಕರೆಕ್ಟ್, ಒಳ್ಳೆ ವಿಚಾರ ಸರ್. ನಾನು
ಆಗ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅವರ ರಿಲೇಷನ್ ಹೇಳ್ತಾರೆ, ನೋಡಿ ಎಲ್ಲೆಲ್ಲಿ ಖರ್ಚು ಮಾಡೋದಕ್ಕಿಂತ ಒಂದು ಆಶ್ರಮದಲ್ಲಿ ಈ ತರ ಇದೆ ನಮಗೆ. ನಿನ್ನೆ ನಾಳೆ ಬರ್ತ್ಡೇ, ಇವತ್ತು ಹೋಟಿಯಾಗಿ ನಡೆಯಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಹಾಗೆ
ನಮ್ಮದು ಮಡಿಲು ಅಂತ ಹೆಸರಿಟ್ಟದ್ದು ಈಗ ಒಂದು ವರ್ಷ ಆಯ್ತು. ಅದಕ್ಕಿಂತ ಮೊದಲೇ ನಮ್ಮದು ಸೇವೆಗಳು ನಡೀತಾ ಉಂಟು, ಅದಕ್ಕೆ ಹೆಸರಿಲ್ಲ.
ನನ್ನ ಹತ್ರ ಯಾರು ಕೇಳಿದ್ರು ಮೊನ್ನೆ ಹಾಗೆ ನಂಬರ್ ಎಲ್ಲ ಕೊಡ್ತೇನೆ. ಅವ್ರ ನನ್ನ ಹತ್ರ ಕೇಳಿದ್ರು, ನೀವು ಆಶ್ರಮಕ್ಕೆ ಹೋಗ್ತೀರಲ್ಲ ಹೇಳಿ. ನಮ್ಮ ಆಶ್ರಮಕ್ಕೆ ನಾ ಮಾಡ್ಬೋದಿತ್ತು, ಅದು ನಮ್ಮ ಆಶ್ರಮಕ್ಕೆ ನಂಗೆ ಗೊತ್ತುಂಟು ಎಷ್ಟು ಮಾಡಬೇಕು ಅಂತ. ಅದಕ್ಕೆ ನಾನು ಬೇರೆ ಎರಡು ಮೂರು ಮತ್ತೆ ಒಂದು ಮಕ್ಕಳದ್ದು ಕೇಳಿದ್ರು, ಅವರಿಗೆ ಕೊಟ್ಟೆ.
ಹಾಡು ಹೇಳುವ ಸಿಂಗರ್ ಇದ್ದಾರೆ. ಈಗ ಅವರಿಂದೊಂದು ಕನ್ನಡ ಹಾಡು ಬನ್ನಿ.
ದಾರಿ ಕಾಣದಾಗಿದೆ ಶ್ರೀ ಗಣೇಶನೇ, ದಾರಿ ತೋರಿ ನಡೆಸುವ ಯೋಗಿವರ್ಯನೇ, ದಾರಿ ಕಾಣದಾಗಿದೆ ಶ್ರೀ ಗಣೇಶನೇ. ಎಲ್ಲಿ ಎಲ್ಲಿ ನೋಡಿದರು ನಿನ್ನ ರೂಪವೇ, ಎಲ್ಲಿ ಎಲ್ಲಿ ನೋಡಿದರೆ ನಿನಗೆ ಪೂಜೆಯೇ. ಮೊದಲ ಸುತಿ ನಿನ್ನದು ಮಹಾಗಣೇಶನೇ, ಎಲ್ಲರನ್ನೂ ರಕ್ಷಿಸುವ ವಿಘ್ನೇಶ್ವರನೇ. ದಾರಿ ಕಾಣದಾಗಿದೆ ಶ್ರೀ ಗಣೇಶನೇ, ದಾರಿ ತೋರಿ ನಡೆಸುವ ಯೋಗಿವರ್ಯನೇ, ದಾರಿ ಕಾಣದಾಗಿದೆ ಶ್ರೀ ಗಣೇಶನೇ. ಭಕ್ತರನ್ನು ಪಾಲಿಸುವ ಪಾರ್ವತಿ ತನಯ, ನಮ್ಮನು ರಕ್ಷಿಸು ಹೇ ಗಣರಾಯ, ನಿನ್ನ ಪಾದದಲ್ಲಿ ನಾ ಬೇಡುವೆನಯ್ಯ, ಕರುಣೆಯನ್ನು ನೀಡಿ ನೀನು ಕಾಪಾಡಯ್ಯ. ದಾರಿ ಕಾಣದಾಗಿದೆ ಶ್ರೀ ಗಣೇಶಯ್ಯ, ದಾರಿ ತೋರಿ ನಡೆಸುವ ಯೋಗ್ಯವಯ್ಯನೇ, ದಾರಿ ಕಾಣದಾಗಿದೆ ಶ್ರೀ ಗಣೇಶನೇ.
ಆಡ ಇನ್ನೊಂದು.
ಹಳೆ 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 ಹಾಡು. ಹಾಂ, ವೆರಿ ಗುಡ್. ಹಾಂ ಹಾಂ ಹ್ಞೂ ಬರೋದಿಲ್ಲ ಪಾಪ, ತುಂಬ ಹಾಡು ಹೇಳ್ತಾ ಇದ್ರು. ತುಂಬ ಸಮಯ ಆಯಿತು. ಅವರು ಹುಷಾರಿಲ್ಲದೆ ಇಂಜ ಅಪ್ಸೆಟ್ ಆದಿತ್ತು. ಬೇಡ ಬಿಡಿ, ಆಗಿದೆ. ಇನ್ನೊಮ್ಮೆ ಇನ್ನೊಮ್ಮೆ ನೆಕ್ಸ್ಟ್ ಬರುವಾಗೆಲ್ಲ ಬಾಯ್ಪಾಠ ಮಾಡಿ ಇಡಿ, ಆಗ್ಬೋದಾ? ಸರಿ ಸರಿ, ಆಯ್ತು. ಆಯ್ತು. ಒಂದು ಹಾಡು ಹೇಳಿದ್ರಲ್ಲ, ಸಾಕು ಸಾಕು ಸಾಕು. ಅದೇ ಅದು ಸುಧಾರಣೆ ಬಂದ್ರೆ ಹೇಳಿ. ದಿನವೆಲ್ಲ ಭಜನೆ ಬಂತಲ್ಲೇ, ಭಜನೆ ಬಂತಲ್ಲೇ, ಬಯ್ಯ ಭಜನೆ ಬಂತಲ್ಲೇ. ನೆನಪಾಗ್ತಿದೆ ಪಾಪ. ಹಾಂ, ರಾಮಾಚಾರಿ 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 ಹಾಡುವ.
ಸೂಜಿ ಮಲಿ ಕನ್ನಬಳು ಓ ಗಮ್ಮನೆಂದು ಅರಳಿ ಓ. ತಾಳಕ್ಕೆಸೆದಲು.
ಅಂದದ ಸಾಲು.
ಇವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು. ಈ ಗಂಧ ಈ ಗೊಂಬೆ ಇವಳಿಗೇಕೆ ಗಂಧವು, ಬಂಗಾರ ಈ ಹೆಣ್ಣು ಇವಳಿಗೇಕೆ ಒಡವೆಯು, ತಾರಿಗೆ ಈ ತಾರಿಗೆ ತಾರಿಗೆ ಮಿನುಗು ದೀಪವು, ಬೆಂಕಿಗೇಕೆ ಬೀಸು ಬಾಣವು, ಬೆನ್ನ ಮೇಲೆ ಸೇಬಿದೆ ಅಲ್ಲಿಗೆಯ ಮೂಡಿದೆ, ಏನಿದು ಏನಿದು ಏನಿದು, ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು.
ಇಲ್ಲ, ಅಯ್ಯ ಪದೇ ಬರೀ.
ಮೇಡಮ್, ನೀವಾಡಿ, ನೀವು ಚಂದ ಪದ್ಯ ಮೇಡಮ್, ನೀವಾಡಿ.
ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಇವಳದೊಂದು ಆಗದಿಂದ ಲಿಂಬೆ ಹಣ್ಣು ಬರ್ತಾ
ಅಷ್ಟೇ. ಓ ಬಾಲು, ಇಲ್ಲಿ ಯಾರು ಬಾಲು ಇದ್ದಾರೆ?
ಆಗದಿಂದ ಶುರು ಮಾಡಿದ್ದಾಳೆ ಲಿಂಬೆ
ನಿಂಬೆ ಹಣ್ಣಿನಂತ ಬಾಲುವಿಗೆ ಭಾರಿ ಖುಷಿ ಆಯ್ತು.
ಅಲ್ವಾ? ಬೇರೆ ಪದ್ಯ ಯಾವ್ದು ಹೇಳಿರಾ?
ಬೇರೆ ಬೇರೆ ನೆನಪು ಮಾಡಿ.
ಒಬ್ರು ಬಂದ್ರು ಭಜನೆಯ.
ರೆಡಿ ರೆಡಿ.
ಗೋಪಾಲ ಬಂದ.
ಗೋಪಾಲ ಕುಣಿದ.
ಗೋಪಾಲ ಅದು ಅಲ್ಲವ ಅದು ಗೋಪಾಲ ಈಚೆ ಕೊಡಿ.
ಇಲ್ಲ ಇಲ್ಲ, ಸೌಂಡ್ ಆಗ್ತಾ ಇಲ್ಲ.
ಅದು ಯಾರದು ವಯರ್ ಮುಟ್ಟಿದ್ದು ನನ್ನನ್ನು ಬಿಟ್ಟು?
ಅದು ನಾನು ಮಾತ್ರ ಮುಟ್ಟಬೇಕು ಅದಕ್ಕೆ, ಅದರ್ವೈಸ್ ಅದು ಮುಟ್ಟು ಹೋಗುದಿಲ್ಲ. ಗೋಪಾಲ ಕುಣಿದ, ಗೋಪಾಲ ಕುಣಿದ, ಗೋಪಾಲ ಕುಣಿದ, ಗೋಪಾಲ ಕುಣಿದ, ಕುಣಿದ ಕೊಳಲ ನುಡಿಸುತ್ತ ಹರುಷದಿ ಗೋಪಾಲ ಕುಣಿದ, ಗೋಪಾಲ ಕುಣಿದ. ಗೋವರ್ಧನಗಿರಿ ಗೋಗಳೆದುರಲ್ಲಿ, ಗೋವರ್ಧನಗಿರಿ ಗೋವರ್ಧನ ಎರು ಅರವಿಂದ.
ಇಂದ ಹಿಡಿದು ಅವರಿಗೆ ಬಟ್ಟೆ ಚೇಂಜ್ ಮಾಡುವಂಥದ್ದು ಬಗ್ಗೆ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಪೂರ್ತಿ ಚೇಂಜ್ ಮಾಡುದು, ವ್ರಣ ಇದ್ದರೆ ಚೇಂಜ್ ಮಾಡಿ ಎಲ್ಲ ಮಾಡುದು ಅವರೇ.
ಇವತ್ತು ಒಬ್ಬರೇ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಇಲ್ಲಿಗೆ ಯಾರ್ದು ಬರ್ತಾರೆ ಎಂದು ಮೊದಲು ಕೊಡುವುದು ಇಲ್ಲಿಗೆ ಬರಬೇಕು ಅಂತ. ಮತ್ತು ಇಲ್ಲಿ ಯಾರು ಫಸ್ಟ್ ಬರ್ತಾರೆ, ಫಸ್ಟ್ ಬಂದವರು ಇಲ್ಲಿ ಬಂದು ಕೂಗಿಯೇ ಹೋಗುವಂಥದ್ದು. ಒಂದು ಹೆಂಗಸು ಮೊನ್ನೆ ಬಂದವರು 20 ದಿವಸದಿಂದ ರಜೆ ಮಾಡಿ ಮಲಗಿದ್ದಾರಂತೆ ಇಲ್ಲಿ ಬಂದು ನೋಡಿ ನೋಡಿ.
ಕೋಟದ ಕೆಲಸ, ಬರೀ ಕೋಟದ ಕೆಲಸ.
ಆ ಥರದೊಂದು ಇದಾಗಿದೆ ಅವರಿಗೆ. ಹಾಗಾಗಿ ನಾವು ಹೆಚ್ಚು ಯಾರ್ದಾದ್ರು ಬರ್ತ್ಡೇ ಅಂದರೆ ಶುರುವಿಗೆ ಇಲ್ಲಿ ಅಂದರೆ ಹೀಗೂ ಉಂಟು ಅಂತ ಗೊತ್ತಿರಬೇಕು. ಊಟ ಇಲ್ಲದೆ, ತಂದೆ ತಾಯಿ ಇಲ್ಲದೆ, ಮಕ್ಕಳಿಲ್ಲದೆ ಎಷ್ಟೋ ಜನ ಅಲ್ಲಿ ಉದ್ದ ಮಲಗಿದ ಹೆಂಗಸು ಇತ್ತಲ್ಲ. ಮನೆಯವರು ತುಂಬ ಅನುಕೂಲದವರಂತೆ ಇಲ್ಲಿ ಬಿಟ್ಟಿದ್ದಾರೆ. ತುಂಬ ಏನು ಇಲ್ಲದವರಲ್ಲ, ಇದ್ದವರೇ ಇಲ್ಲಿ ಬಿಟ್ಟದ್ದು.
ಒಂದು ಒಂದು ಬಾಯ್ ಮಾತಾಡ.
ಸ್ವಲ್ಪ ನಂಪನಟ್ಟೆಯಲ್ಲಿ ರೂಮ್ ಕಟ್ಟುವಂಥದ್ದು.
ಕಾರ್ಯಗಳನ್ನು ಖಂಡಿತವಾಗ್ಲೂ ಮಾಡ್ತೇವೆ. Yes, thank you so much.
ನಾವು ಬರುವ ತಿಂಗಳು ಅದೇ ಹೊಸ ಬೆಳಕು ಆಶ್ರಮಕ್ಕೆ ಹೋಗುವವರಿದ್ದೇವೆ.
ಅಲ್ಲ ಸರ್, ನಮ್ದೆಂತ ಹೇಳುದು, ನಾವು ಆ್ಯಕ್ಚುಲಿ ವರ್ಷಕ್ಕೆ ಮೂರೇ ಪ್ರಾಜೆಕ್ಟ್ ಅಂತ ಮಾಡೋದು. ಸೀರಿಯಸ್ಲಿ ಹೇಳಬೇಕಾದ್ರೆ ನಾನು ಒಂದು ಮಾರ್ಚಲ್ಲಿ ಫೀಸ್ ಕೊಡೋದು, ಒಂದು ಅಕ್ಟೋಬರಲ್ಲಿ, ಮತ್ತೊಂದು ನವೆಂಬರಲ್ಲಿ. November 14 is children's day. ಅದು ಸಹ ಆರ್ಫನೇಜ್ಗಳಿಗೆ ಹೋಗಿ ಅಲ್ಲಿ ಸಹ ಹಾಗೆ, ಅಲ್ಲಿ ನಾವು ಇದೇ ಕೊಡ್ತೇವೆ ಅದೇ ಕೊಡ್ತೇವೆ ಅಂತಲ್ಲ. ಮುಖ್ಯವಾಗಿ ನಾನು ಅಲ್ಲಿ ಮಕ್ಕಳಿಗೆ ಕೊಡುವಂಥದ್ದು ಇನ್ನರ್ ವೇರ್ಸ್. ಯಾಕಂದರೆ ನಾನೊಂದು ಸ್ವಲ್ಪ ಟೈಮ್ ಮುಂಚೆ ಒಂದು ಆಶ್ರಮಕ್ಕೆ ಹೋಗುವಾಗ ಹೀಗೆ ಮಾತಾಡ್ಲಿಕ್ಕೆ ಹೋದದ್ದು. ಈಗ ನೀವು ಹೇಗೆ ಅಲ್ಲಿ ಬಟ್ಟೆ ಹಾಕಿದ್ದೀರಿ, ಮಕ್ಕಳಲ್ಲಿ ಇನ್ನರ್ ವೇರ್ಸ್ಗೆ ಯಾರು ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ?
ಪ್ರಾಮುಖ್ಯತೆ ಕೊಡುವುದಿಲ್ಲ.
ಅದೇ ನಮ್ಮ ತಾಯಿಯವರಾದರೆ ನಮ್ಮ ಮಕ್ಕಳದು ಮಾಡುವ ನಮ್ಗೆ ಗೊತ್ತಾಗ್ತದೆ. ಇದು ಸೀರಿಯಸ್ ವಿಷಯ ಹೇಳಿ ನಾನು ಮತ್ತೆ ಅಲ್ಲಿ ಹೋಗಿ ಅವರ ಹತ್ರ ಎಲ್ಲ ಮಕ್ಕಳು 32 ಮಕ್ಕಳ ಸೈಜನ್ನು ಹಿಡ್ಕೊಂಡು ಹೋಗಿ ಸೌರಾಷ್ಟ್ರಕ್ಕೆ ಹೋಗಿ ಕೂತು ಪ್ರತಿಯೊಂದು ಮಗುವಿಗೆ ಎರಡೆರಡು ಜೋಡಿ ತೆಕ್ಕೊಂಡು ಹೋಗಿ ಕೊಟ್ಟದ್ದು.
ಹೌದೌದು,
ಏನದು ಕಮ್ಮಿದ್ದಲ್ಲ, ಒಂದು ವರ್ಷ ಬರಬೇಕು ಅವರಿಗೆ ಹೇಳಿ. ಹಾಗೆ ನೀವೀಗ ನೋಡಿ, ಆಗದಿಂದ ಬರ್ಡೇ ಹೇಳ್ತಾ ಇದ್ದೀವಿ. ಇಲ್ಲಿ ಒಂದು 20-25 ಜನರಿಗೆ ನಾವು ನಂಬರ್ ಕೊಡ್ಬೋದು. ಆದರೆ ಆಶ್ರಮಗಳಿಗೆ ಈಗ ನೆಕ್ಸ್ಟ್ ನಮ್ಮ ಪ್ರಾಜೆಕ್ಟ್ ಇರುವುದು ನವೆಂಬರಲ್ಲಿ ಮಕ್ಕಳ ಪ್ರಾಜೆಕ್ಟ್.
ಸರಿ ಸರಿ
ಆ ಮಕ್ಕಳ ಪ್ರಾಜೆಕ್ಟಿಗೆ ನಾವು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತೇವೆ. ಅದಕ್ಕೆಲ್ಲ ಅದೇ ನಾ ಹೇಳೋದು, ಕೊಡಲಿಕ್ಕೆ ನಾವು ರೋಡ್ ಸೈಡ್ 50 ರೂಪಾಯಿದು ಕೊಡ್ಬೋದು, ಇಂಪಾರ್ಟೆಂಟ್ ಅದಲ್ಲ. ಆ ಮಕ್ಕಳಿಗೆ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಇಚ್ಚಿಂಗ್ ಆದರೆ ಅದು ಪುನಃ ಯಾರು ಹೇಳೋದು?
ಹೌದು.
ಅದಕ್ಕೆ ನಾವು ಕೊಡುವಾಗ ಒಳ್ಳೆ ಬ್ರ್ಯಾಂಡೆಡ್ ಕೊಟ್ಟರೆ ಅವರಿಗೆ ಅದರಿಂದ ತಾಪತ್ರೆ ಆಗಬಾರ್ದು.
ಅಂದರೆ ಕೆಲವು ಆಶ್ರಮದಲ್ಲಿ ಊಟ ಕೊಟ್ಟರೆ ಖುಷಿ ಆಗ್ತದೆ, ಕೆಲವು ಕಡೆಯಲ್ಲಿ ಹೀಗೆ ಎಂಟರ್ಟೈನ್ಮೆಂಟ್ ಖುಷಿ ಆಗ್ತದೆ, ಕೆಲವು ಜಾಗದಲ್ಲಿ ನಾವೇ ಡ್ಯಾನ್ಸ್ ಮಾಡೋದು ಅವರು ನೋಡುದು, ಕೆಲವು ಜಾಗದಲ್ಲಿ ಅವರು ಡ್ಯಾನ್ಸ್ ಮಾಡೋದು ನಾವು ನೋಡುದು, ಹಾಗೆ ಬೇರೆ ಬೇರೆ ವಿಧದಲ್ಲಿ ಅವರನ್ನು ಸಂತೋಷಪಡಿಸಲಿಕ್ಕೆ ಆಗ್ತದೆ.
ಹಾಂ, ನಾವೆಲ್ಲ ಕೊಡ್ತೇವೆ ಸರ್. ಇಲ್ಲ ನಾವು ಎಸ್ ಈ ಸಲ ನಾವು ಮೂಡುಬಿದ್ರೆಯಲ್ಲಿ ಒಂದು ಸ್ಪೆಷಲ್ ಸ್ಕೂಲ್ ಉಂಟು, ಅಲ್ಲಿ ಮಾತಾಡಿದ್ದೇನೆ, ಅಲ್ಲಿ ಹೋಗಿದ್ದೆ ನಾನು, ಅಲ್ಲಿ ಹೋಗುವ ಅಂತಿದ್ದೇವೆ.
ಹಾಂ,
ಅದು 90 ಮಕ್ಕಳಿದ್ದಾರೆ. ಆ ಮಕ್ಕಳನ್ನು ನೋಡುವಾಗಲೇ ಬೇಜಾರಾಗ್ತದೆ.
ಹ್ಞೂ
ಆ ಮಕ್ಕಳಿಗೋಸ್ಕರ ಈ ಸಲ ಏನಾದರೂ ಮಾಡುವ ಅಂತ ಉಂಟು ನಮ್ಮ ಮನಸ್ಸಲ್ಲಿ.
ಸರಿ.
ಸೊ ಈ ಸಲ ಅಂದರೆ ವರ್ಷಕ್ಕೆ ಒಂದು, ಅಂದರೆ ನೋಡಿ ನಮ್ಮ ಕ್ಲಾಸಿಗೆ ಬರ್ತಾರೆ ಹೇಳಿ ನಾನು ಪ್ರತಿ ಸಲ ಅವರ ಹತ್ರ ಈ ಚಾರಿಟಿ ಈ ಚಾರಿಟಿ ಅಂತ ಇರಬಾರ್ದು. ಎಷ್ಟೋ ಜನ ಮನಸ್ಸಲ್ಲಿ ಪೀಸ್ ಆಫ್ ಮೈಂಡಿಗೆ ಉಪಾಸನಕ್ಕೆ ಬರ್ತಾರೆ. ಅಲ್ಲಿ ಕೂಡ ನಾನು ಅದನ್ನೇ ಇಡೀ ದಿನ ಹೇಳಿದಾಗ ಇಲ್ಲಿ ಬಂದು ಸಹ ಅವರಿಗೆ ಆ ಖುಷಿ ಸಿಗುವುದಿಲ್ಲ.
ಕಾರ್ಕಳದಲ್ಲಿ
ಸೊ ವರ್ಷಕ್ಕೆ 3 ಪ್ರಾಜೆಕ್ಟ್ ನಮ್ಮದು, ಹೌದಲ್ವಾ?
190.
ಹೌದು ಹೌದು, ಸರಿ ಸರಿ.
ಸೊ ಆರಾಮ್ಸೆ ಆಗ್ತದೆ.
ಈಗ ಕಾರ್ಕಳದ
ಆದರೆ ಖಂಡಿತವಾಗ್ಲೂ ಎಲ್ಲರ ಹತ್ರ ರಿಕ್ವೆಸ್ಟ್, ಯಾರಾದರೂ ಏನಾದರೂ ನಿಮ್ಮ ಹತ್ರ ಕೇಳಿದ್ರೆ ಇಲ್ಲಿದ್ದು ನಂಬರ್ ಕೊಟ್ಟು ಬಿಡುವ, ಹೌದಲ್ವಾ?
ಸರಿ ಸರಿ.
ಅದು ನಮ್ಮ ಸೈಡಿಂದ ಖಂಡಿತ ಸಪೋರ್ಟ್ ಇದೆ.
ಇದು ನಾವು ಏನು ಹೇಳುದಂದರೆ, ಕಾರ್ಕಳದಲ್ಲಿ ಒಂದು ಆಶ್ರಮ ಇದೆ, ತುಂಬ ಯೋಜನವರೆಲ್ಲ, ಕೆಲವರು ಬೆಡ್ ಮಲಗಿದಲ್ಲಿದ್ದಾರೆ, ಮತ್ತು ತುಂಬ ಜನ ಹೊಸ ಬೆಳಕು ಅಲ್ಲಿ ನಾವು ಹೋಗಿದ್ದೇವೆ.
ಹೊಸ ಬೆಳಕು.
ಅಲ್ಲಿ ಒಂದು ನಾವೊಂದು ಬರ್ತ್ಡೇ ಕಾರ್ಯಕ್ರಮ.
ಹಾಂ, ಹೋಗು ಸಾಕು.
ಎಲ್ಲಿ ಹೋಗ್ಲಿ ಎಲ್ಲಿ ಬರ್ಲಿ ನಮ್ಮ ಫೋಟೋ ಉಂಟು.
ಹ್ಞೂ ಹ್ಞೂ ಮೆಲ್ಲ ಬನ್ನಿ, ನೀನು ಜಾರಬೇಡಿ. ಬೇಡ ಬೇಡ, ಒಂದು ಇಲ್ಲಿ ಫೋಟೋ ಬೇಡ, ಹೋಗು. ಯಾರು ಅಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕಿಲ್ಲ, ಕೆಳಗೆ ಬಿದ್ದರೆ ಮತ್ತೆ ಹೋಗುವ ಹೋಗುವ.
ಬೇಲೆದ್ದ ಅಲ್ಲಿಗೆ
ಈಗ ನಿಮ್ಗೆ ಬೇಗ
ಮನಸ್ಸಿಗೆ ಬೇಜಾರು ಇವ್ರು ಹೇಳಿದಕ್ಕೆಲ್ಲ ಲೈಫ್ ಇಷ್ಟೇನಾ ಅಂತ ಆಗ್ತದೆ ಅಲ್ವಾ? ಎಲ್ಲ ಎಲ್ಲ ಆಯ್ತು, ಮಕ್ಕಳು ಅವರು ಇದ್ರು, ಆಮೇಲೆ ಈಗ
ಅಲ್ಲ, ಆದ್ರೆ ಒಂದು ಹೇಳ,
ನೀಳು ಕೊಟ್ಟು, ನೀಳು ಕೊಟ್ಟು. ಇದು ನೀವು ಉಲ್ಲನ್ನಲ್ಲಿ ಕಟ್ಟುದಾ? ಅದರಲ್ಲೇ ಕಟ್ಟು. ಯಾವ್ದ್ರಲ್ಲಿ? ಇದೇ ಕಟ್ಟುದು.
ಇಲ್ಲಿ ನಮ್ಮದು ಮಲ್ಟಿ ಟ್ಯಾಲೆಂಟ್ ಇದ್ದಾರೆ ನೋಡಿ. Multi talent.
ಅಶಿ ಈಗ ಎಗಡ್ದಿ ಅಶಿ.
ನಿಖಿಲೇಬರ ಪುದರ್ ಗೊತ್ತು ನೆತ್ತೆ ಎಂಕ್ ಗೊತ್ತು ಫಸ್ಟ್ ಪುದರೇ ಗೊತ್ತು ಚಿಕ್ಕೋಳಿ. ಇವರು ಹೂ ಕಟ್ಟುದಲ್ಲಿ ಬಿಸಿ ಮಾರ್ರೆ. ಬಸ್ ಸ್ಟಾರ್ಟ್ ಆಯ್ತು. ಕಾಂಪಿಟೇಷನ್ ಆಗ್ತುಂಟು ಅಕ್ಕ ತಂಗಿಗೆ, ಯಾರೀಗ ಫಸ್ಟ್ ದೊಡ್ಡದು ಹೂ ಮಾರ್ತಾರೆ ನೋಡು. ಪಾಪ ಅವರಿಗೆ ಹೂ ಸಾಕಾಗುದಿಲ್ಲ, ನೀವು ಚೆಂದ. ಬರ್ಪೆ. ಹಾ, ಹೀಗೆ ಬರ್ತದಲ್ಲ ತಲೆಗಿಡಿ ಸೈಡಿಗೆ.
ಹತ್ತಿರ.
ಹಾ, ಬಂತು. ತಿಂತಾಯ್ತು ಮಾರ್ರೆ.